ಇಲ್ಲದ ಕಡೆಗೆ ಇರುವಿನ ನಡಿಗೆ. ಅಂದ್ರೆ ಈ ಭಗವಂತ ಅವ್ಯಕ್ತ, ಅವನು, ನಾವು ವ್ಯಕ್ತ. ನಾವು ವ್ಯಕ್ತ ಅಂದ್ರೆ ಇರುವುದು ಅಂತ, ಕಾಣುವುದು. ಅವನು ಕಾಣದವನು, ಕೇಳುವುದು ಅವನು ಕೇಳದವನು, ಅವನು ಮಾತನಾಡದವನು, ನಾವು ಮಾತನಾಡುವುದು. ಅಂದ್ರೆ ಇಲ್ಲದ ಕಡೆಗೆ ಇರುವಿನ ನಡಿಗೆ. ನಾವು ನಡೀತಾ ಇರೋದೇ ಭಗವಂತನ ಎಡೆಗೆ. ನಾವು ದಾರಿ ತಪ್ಪಿದಾಗೆಲ್ಲ ದುಃಖ ಪಡ್ತೀವಿ, ಅವನ ದಾರಿಯಲ್ಲಿ ನಡೆದಾಗೆಲ್ಲ ಸುಖ ಇರುತ್ತೆ. ಮಾಡುತ್ತ ನಡೆಯಿತು ಗುಡಿ ಅಡಿಗಡಿಗೆ. ಬಸವಣ್ಣವ್ರು ಹೇಳ್ತಾರಲ್ಲ, ನಮ್ಮ ದೇಹನೇ ದೇಗುಲ ಆ ಅಂತ. ಹಂಗೆ ನಮ್ಮ ದೇಹ ಗುಡಿ. ಈ ಅಡಿಗಡಿಗೂ ಆ ಇರುವಿನ ನಡಿಗೆ ಇಲ್ಲದ ಕಡೆಗೆ ನಡೀತಾ ಇದೆ ಅನ್ನೋದು ಆಗ ಬರೆಯೋ ಆಗಿರೋ ಭಾವನೆ ಹಂಗಿತ್ತು. ನೀರಿನ ಪಯಣದಿ ಹಸಿರಿನ ಜನನ, ನೀರು ಹೋದಲ್ಲೆಲ್ಲ ಹಸಿರನ್ನ ಬೆಳೆಸ್ತಾ ಹೋಗುತ್ತೆ. ಉಸಿರಿನ ಬಸಿರಿಗೆ ಜೇನಿನಿಂದನ ಅಲ್ವಾ? ಈ ಗಿಡ ಮರಗಳು ಆ ಉಸಿರನ್ನ ಬಿಡ್ತಾ ಉಸಿರನ್ನ ತಗೋತಾ ಆ ಜೇನಿನ ಇಂಧನ ತಗೊಂಡು ಹಸಿರು ಜನನ ಆಗತ್ತಲ್ವಾ? ಚಲಿಸುವ ಮೋಡದ ಗಮ್ಯವು ಕೂಡ ಅಚಲದ ಮೋಡಿಯ ಧಮ್ಯವು ನೋಡ. ನೋಡಿ, ಆ ಚಲಿಸುವ ಮೋಡ ಕೂಡ ಆ ಬೆಟ್ಟ ಗುಡ್ಡಗಳ ಕಡೆಗೆ ಹರಿದು ಅಲ್ಲಿ ಮಳೆ ಬೀಳಿಸಿ ಅಲ್ಲಿಂದ ನೀರು ಹರಿದು ಸಮುದ್ರದ ಕಡೆಗೆ ಹೋಗೋ ಥರ ಮಾಡುತ್ತೆ. ಅಡಗಿಹ ಚಿನ್ನವ ಹೊರಗಡೆಗೆಡುಹಿ. ಈ ಒಳಗಡೆ ಅಡಗಿರೋ ಚಿನ್ನದ ಗಣಿಯಲ್ಲಿರೋ ಚಿನ್ನನ ನಾವು ಹೊರಗಡೆಗೆ ಎಡಹಿ ಮತ್ತೆ ಅಡಗಿಸ್ತೀವಿ ಲಾಕರ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ. ಅದು ಅಸತ್ಯ ಪಥ, ಮತ್ತಡಗಿಸುವುದು ಅಸತ್ಯ ಪಥ. ಅಡಗಿಹ ಚಿನ್ನವ ಹೊರಗಡೆಗೆಡುಹಿ ಮತ್ತಡಗಿಸುವುದು ಅಸತ್ಯ ಪಥ. ಅದು ಅದು ಸುಳ್ಳು, ಅದು ಅದು ಒಳ್ಳೇದಲ್ಲ. ಅದು ಇಲ್ಲದ ಅದು ಭೂಮಿ ಒಳಗಡೆ ಚಿನ್ನ ಇದ್ರೆ ಭೂಮಿಯ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ಲಾಕರ್ ಒಳಗಡೆ ಇದ್ರೆ ಅನಾರೋಗ್ಯ, ನಮ್ಮ ನಮ್ಮಲ್ಲೇ ಜಗಳಗಳು, ತೊಂದರೆಗಳು, ಬ್ಯಾಂಕ್ಗೂ ಎಲ್ಲ ಕಡೆ ತೊಂದರೆಗಳು ಎಲ್ಲ ಆಗುತ್ತೆ. ಆ ಹೀಗೆ ಇಲ್ಲದ ಧಾನ್ಯವ ಶ್ರಮದಲ್ಲಿ ಬೆಳುಹಿ ಹಸಿವಡಗಿಸುವುದು ನಿತ್ಯಪಥ. ಇದು ಸತ್ಯಪಥ. ಅದು ಆಕ್ಚುಲಿ ನಿತ್ಯಪಥ ಅಂದ್ರೆ ಪ್ರತಿದಿನ ಒಬ್ಬ ರೈತ ಇಲ್ಲದ ಧಾನ್ಯವನ್ನ ಶ್ರಮದಿಂದ ಬೆಳುಹಿ ನಮ್ಮೆಲ್ಲರ ಹಸಿವಡಗಿಸ್ತಾ ಇದ್ದಾನೆ. ಅದು ಸತ್ಯಪಥ, ಅದು ಅಸತ್ಯ ಅಲ್ಲ, ಅದು ಅದು ನಿತ್ಯಪಥ. ಭೂಮಿಯು ಸುತ್ತುವ ದಿಶೆಗಳ ಕಡೆಗೆ ನಾವು ಹೋಗ್ಬೇಕು. ಭೂಮಿಯಲ್ಲಿ ನಿಂತ್ಕೊಂಡು ಭೂಮಿ ಎಲ್ಲಿ ಹೋಗ್ತೀವೋ ಅಲ್ಲಿ, ಬಸ್ ಎಲ್ಲಿ ಹೋಗುತ್ತೋ ಅಲ್ಲಿ ಹೋಗ್ತೀವಲ್ಲ, ಆ ಭೂಮಿ ಹೋಗುವ ದಿಶೆಗಳ ಎಲ್ಲ ಕಡೆಗೆ ಹತ್ತೋಣ, ನಡೆಯೋಣ. ನಡೀರಿ ಹತ್ತುವ ಉಷೆಗಳ ಎಡೆಗೆ. ಹಂಗೆ ಭೂಮಿಯಿಂದ ಜಂಪ್ ಆಗಿ ನಾವು ಉಷೆಗಳು ಬೆಳಕನ್ನು ಬೀರುವ ನಕ್ಷತ್ರ ಲೋಕಗಳ ಕಡೆ ಹೋಗೋಣ. ಇಲ್ಲದ ಕಡೆಯೇ ಇಲ್ಲದ ಕಡೆಗೆ, ಇವೆಲ್ಲವನ್ನ ಇಲ್ಲದೆ ಇರುವುಗಳನ್ನು ಕಾಪಾಡುತ್ತಿರುವ ಆ ಇಲ್ಲದ ಕಡೆಯೇ ಇಲ್ಲದ ಕಡೆಗೆ ಹೋಗೋಣ. ಇರುವಿನ ಅರಿವುಗಳಿರುವಿನ ಗುಡಿಗೆ. ಅಲ್ಲಿ ಅರಿವು ಎಷ್ಟಿದೆ ಅಂದ್ರೆ ಪ್ರಶ್ನೆಗಳೇ ಬರಲ್ಲ ನಮಗೆ. ಅದನ್ನ ಮುಕ್ತಿ ಪಥ, ಮುಕ್ತಿ ಅಂತೀವಿ. ಧನ್ಯವಾದ. Ahoratra.
ಇಲ್ಲದ ಕಡೆಗೆ ಇರುವಿನ ನಡಿಗೆ ಮಾಡುತ ನಡೆಯಿತು ಗುಡಿಯಡಿಗಡಿಗೆ. ಇಲ್ಲದ ಕಡೆಗೆ ಇರುವಿನ ನಡಿಗೆ ಮಾಡುತ ನಡೆಯಿತು ಗುಡಿಯಡಿಗಡಿಗೆ. ನೀರಿನ ಪಯಣದಿ ಹಸಿರಿನ ಜನನ, ಉಸಿರಿನ ಬಸಿರಿಗೆ ಜೇನಿನಿಂಧನ. ನೀರಿನ ಪಯಣದಿ ಹಸಿರಿನ ಜನನ, ಉಸಿರಿನ ಬಸಿರಿಗೆ ಜೇನಿನಿಂಧನ. ಚಲಿಸುವ ಮೋಡದ ಗಮ್ಯವು ಕೂಡ ಅಚಲದ ಮೋಡಿಯ ಧಮ್ಯವು ನೋಡ. ಚಲಿಸುವ ಮೋಡದ ಗಮ್ಯವು ಕೂಡ ಅಚಲದ ಮೋಡಿಯ ಧಮ್ಯವು ನೋಡ. ಅಡಗಿಹ ಚಿನ್ನವ ಹೊರಗಡೆ ಕೆಡುಹಿ ಮತ್ತಡಗಿಸುವುದ ಸತ್ಯಪಥ. ಅಡಗಿಹ ಚಿನ್ನವ ಹೊರಗಡೆ ಕೆಡುಹಿ ಮತ್ತಡಗಿಸುವುದ ಸತ್ಯಪಥ. ಇಲ್ಲದ ಧಾನ್ಯವ ಶ್ರಮದಲ್ಲಿ ಬೆಳುಹಿ ಹಸಿವಡಗಿಸುವುದು ನಿತ್ಯಪಥ. ಇಲ್ಲದ ಧಾನ್ಯವ ಶ್ರಮದಲ್ಲಿ ಬೆಳುಹಿ ಹಸಿವಡಗಿಸುವುದು ನಿತ್ಯಪಥ. ಭೂಮಿಯು ಸುತ್ತುವ ದಿಶೆಗಳ ಕಡೆಗೆ ನಡೆಯಿರಿ ಹತ್ತುವ ಉಷೆಗಳ ಎಡೆಗೆ. ಭೂಮಿಯು ಸುತ್ತುವ ದಿಶೆಗಳ ಕಡೆಗೆ ನಡೆಯಿರಿ ಹತ್ತುವ ಉಷೆಗಳ ಎಡೆಗೆ. ಇಲ್ಲದ ಕಡೆಗೆ ಇಲ್ಲದ ಕಡೆಗೆ ಇರುವಿನ ಅರಿವುಗಳಿರುವಿನ ಗುಡಿಗೆ. ಇಲ್ಲದ ಕಡೆಗೆ ಇಲ್ಲದ ಕಡೆಗೆ ಇರುವಿನ ಅರಿವುಗಳಿರುವಿನ ಗುಡಿಗೆ. ಇಲ್ಲದ ಕಡೆಗೆ ಇರುವಿನ ನಡಿಗೆ ಮಾಡುತ ನಡೆಯಿತು ಗುಡಿಯಡಿಗಡಿಗೆ. ಮಾಡುತ ನಡೆಯಿತು ಗುಡಿಯಡಿಗಡಿಗೆ. ಮಾಡುತ ನಡೆಯಿತು ಗುಡಿಯಡಿಗಡಿಗೆ.